ಆರ್ ಸಿ ಬಿಯ ಮ್ಯಾಚ್ ಫಿನಿಶರ್ ಆಗಿ ಅದೆಷ್ಟೋ ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಿದ್ದ ನಮ್ಮ ಪ್ರೀತಿಯ ಡಿಕೆ ಬಾಸ್ ಅಂತಾನೆ ಕರೆಸಿಕೊಳ್ತಿದ್ದ Dinesh Karthik ಕಳೆದ ವರ್ಷ I P L ಕ್ರಿಕೆಟ್ನಿಂದ ನಿವೃತ್ತಿ ಹೊಂದಿ RCB ತಂಡದ ಮೆಂಟರ್ ಮತ್ತು ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ರು. ಇವರ ಮಾರ್ಗದರ್ಶನದಲ್ಲಿ RCB ಹದಿನೇಳು ವರ್ಷಗಳ ಬಳಿಕ ಚೊಚ್ಚಲ I P L ಕೂಡ ಗೆದ್ದು ಬಿಗಿತು. RCB ಆಟಗಾರರು I P L cup ಗೆಲ್ಲೋದಕ್ಕೆ ಎಷ್ಟು ಪ್ರಮುಖರೋ ಅದೇ ರೀತಿಯಲ್ಲಿ Dinesh Karthik ಕೂಡ RCB ಕಪ್ ಗೆಲ್ಲೋದಕ್ಕೆ ಅಷ್ಟೇ ಪ್ರಮುಖರು ಅಂದ್ರೂ ತಪ್ಪಿಲ್ಲ. ಸದ್ಯ RCB ಮೆಂಟರ್ ಜೊತೆಯಲ್ಲಿ ಕಾಮೆಂಟೇಟರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ Dinesh Karthik ತಮ್ಮ ಕೆಲವು ಅನಿಸಿಕೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಹಂಚಿಕೊಳ್ತಿದ್ದಾರೆ. ಹೀಗಿರುವಾಗ RCB ಕಪ್ ಗೆದ್ದ ಖುಷಿಯ ಸಂಭ್ರಮಾಚರಣೆ ವೇಳೆಯಲ್ಲಿ ಆದ ಅವಘಡ ವಿಚಾರವಾಗಿಯೂ ಇದೀಗ Dinesh Karthik ಮೌನ ಮುರಿದಿದ್ದಾರೆ. ಆ ದಿನ ಏನಾಯ್ತು, ಆ ವೇಳೆಯಲ್ಲಿ ನಮ್ಮ ಪರಿಸ್ಥಿತಿ ಏನಾಗಿತ್ತು ಅನ್ನೋದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ನೀಡಿರೋ ಸಂದರ್ಶನ ಒಂದರಲ್ಲಿ Dinesh Karthik ಮಾತನಾಡಿದ್ದು, ಆ ಘಟನೆ ನನಗೆ ತುಂಬಾನೇ ನೋವು ಉಂಟು ಮಾಡಿದೆ. ಆ ಘಟನೆಯಿಂದ ಹೊರಬರೋದಕ್ಕೆ ನನಗೆ ತುಂಬಾ ದಿನಗಳು ಬೇಕಾಯ್ತು ಅನ್ನೋದರ ಬಗ್ಗೆ ಇದೀಗ Dinesh Karthik ಮಾತನಾಡಿಕೊಂಡಿದ್ದಾರೆ. ಬೆಂಗಳೂರು ಕಾಲ್ತುಳಿತದ ವೇಳೆ ನಾವು ಅಲ್ಲಿಗೆ ಹೋದಾಗ ನಮಗೆ ಏನಾಗ್ತಿದೆ ಅನ್ನೋದು ತಿಳಿಯಲಿಲ್ಲ. ಅಲ್ಲಿಂದ ನಮ್ಮನ್ನು ವಾಪಸ್ ಕಳಿಸಿದ್ರು. ನಾವು ಕ್ರೀಡಾಪಟುಗಳು, ಬರೀ ಕ್ರೀಡೆ ಕ್ರಿಕೆಟ್ಗಳನ್ನು ಆಡ್ಕೊಂಡು ಇರ್ತೀವಿ. ಇಂತಹ ಘಟನೆಗಳು ನಡೆದಾಗ ಯಾವ ರೀತಿ ಪ್ರತಿಕ್ರಿಯಿಸಬೇಕು ಅಂತ ನಮಗೆ ತಿಳಿಯೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಜನರ ಜೀವ ಹೋಗಿದೆ ಅಂತ ಗೊತ್ತಾದಾಗ ನನಗೆ ತುಂಬಾನೇ ನೋವಾಯ್ತು. ನಾನು ಸ್ವಲ್ಪ ದಿನಗಳ ಕಾಲ ಅದರಿಂದ ಹೊರಬರಲು ಸಾಧ್ಯವಾಗಲೇ ಇಲ್ಲ. ತುಂಬಾನೇ ಕಾಡ್ತಾ ಇತ್ತು ಆ ಘಟನೆ ಅನ್ನೋದ್ರ ಬಗ್ಗೆ Dinesh Karthik ಇದೀಗ ಮೌನ ಮುರಿದು ಮಾತನಾಡಿದ್ದಾರೆ. ಸದ್ಯ ಈ ಘಟನೆ ಬಗ್ಗೆ ಇದೀಗ Dinesh Karthik ಮಾತನಾಡಿದ್ದು, ಮೂರು ತಿಂಗಳ ನಂತರ RCB ಸಂಭ್ರಮಾಚರಣೆಯಲ್ಲಿ ಆದ ಘಟನೆ ಬಗ್ಗೆ ಒಬ್ಬೊಬ್ಬರೇ ಆಟಗಾರರು ಮಾತನಾಡ್ತಿದ್ದಾರೆ. ಇನ್ನು RCB ಮ್ಯಾನೇಜ್ಮೆಂಟ್ ಕೂಡ ಸಂಭ್ರಮಾಚರಣೆ ವೇಳೆ ಜೀವ ಕಳೆದುಕೊಂಡ ಕುಟುಂಬಗಳಿಗೆ ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡಿದ್ದು, ಜೊತೆಗೆ ಘಟನೆಯಲ್ಲಿ ಗಾಯಗೊಂಡವರಿಗೂ ಸಹ ಪರಿಹಾರವನ್ನು ಘೋಷಿಸಿದೆ. ಇನ್ನು RCB ಅಭಿಮಾನಿಗಳಿಗಾಗಿ ವಿಶೇಷ RCB ಕೇರ್ಸ್ ಅನ್ನೋ ಯೋಜನೆಯನ್ನು ಸಹ ಹಾಕಿಕೊಂಡಿದೆ.